ಸೂರ್ಯನ ಕಿರಣಗಳ ರಶ್ಮಿಯ ಛಾಯೆಗೆ ಇಂಚರಾಳಿಗೆ ಎಚ್ಚರವಾಯಿತು. ಕಣ್ಣು ಬಿಟ್ಟು ನೋಡಲು ಆಗದಷ್ಟು ಆಯಾಸ, ತಲೆಯೆಲ್ಲ ಭಾರ, ಜೊತೆಗೆ ಮನಸ್ಸು ಕೂಡ. ಏಳದೆ ಹಾಗೆ ಮಲಗಿದ್ದವಳ ಸಣ್ಣ ಉಸಿರಾಟ ಅಲ್ಲೇ ಬಾಲ್ಕನಿಯಲ್ಲಿ ಕೂತು ಅವಳನ್ನೇ ದಿಟ್ಟಿಸುತ್ತಿದ್ದ ನಿಶಾಂತ್ಗೆ ಕಂಡಿತು. ಎದ್ದು ಹೋಗಿ ಆಗಲೇ ಮಾಡಿ ಇಟ್ಟಿದ್ದ ನಿಂಬೆ ಜ್ಯೂಸನ್ನು ಕೈಯಲ್ಲಿ ಹಿಡಿದು ಬಂದಾಗ ಅವಳು ಎದ್ದು ಕೂತು ತನ್ನ ಬಟ್ಟೆಯನ್ನೆಲ್ಲ ನೋಡಿಕೊಳ್ಳುತ್ತಿರುವ ದೃಶ್ಯ ಕಣ್ಣಿಗೆ ಬಿದ್ದಿತು. ಇಂಚರ, ಅದು ನಾನೇ ನಿನ್ನ ಡ್ರೆಸ್ ಚೇಂಜ್ ಮಾಡಿಸಿದ್ದು. I am really sorry ಎಂದು ತಲೆ ಬಗ್ಗಿಸಿದ. ಅವಳೇನು ಮಾತನಾಡಲಿಲ್ಲ, ಸುಮ್ಮನೆ ಎತ್ತಲು ನೋಡುತ್ತಾ ಕೂತಿದ್ದಳು. ಅವಳ ಆ ಮೌನ ಇವನಿಗೆ ಉಸಿರು ಕಟ್ಟುವಂತೆ ಮಾಡಿತು. ಅವಳನ್ನು ಹೇಗಾದರೂ ಸಂಭಾಳಿಸು ಎನ್ನುತ್ತಿತ್ತು ಮನಸ್ಸು. ಆದರೆ ಯಾಕೆ ತಿಳಿಯದಾದ. ಒಬ್ಬ ವ್ಯಕ್ತಿ ತನ್ನನ್ನು ತಾನು ಸಮರ್ಥಿಸಿಕೊಳ್ಳುತ್ತಾ ಇದ್ದಾನೆ ಅಂದರೆ ಎದುರು ಇರುವ ವ್ಯಕ್ತಿ ಅವನಿಗೆ ಬಹು ಮುಖ್ಯವಂತೆ. I am really sorry, ಅದು ನೀನು ವಾಮಿಟ್ ಮಾಡಿಕೊಂಡು ಬಿಟ್ಟೆ, ಡ್ರೆಸ್ ಎಲ್ಲ ಗಲೀಜು ಆಗಿ ಸ್ಮೆಲ್ ಬರ್ತಾ ಇತ್ತು, ಅದಕ್ಕೋಸ್ಕರ. It's okay ಎಂದು ಹೇಳಿ ಏಳಲು ಹೋದವಳು ಬಲಸಾಲದೆ ಮತ್ತೆ ಬೆಡ್ ಮೇಲೆ ಬಿದ್ದಳು. ಬಾ, ಬಾಲ್ಕನಿಯಲ್ಲಿ ಸ್ವಲ್ಪ ಹೊತ್ತು ಕೂತ್ಕೋ ಎಂದು ಅವಳ ಕೈ ಹಿಡಿದು ಕರೆದುಕೊಂಡು ಹೋಗಿ ಬಾಲ್ಕನಿಯಲ್ಲಿ ಇಟ್ಟಿದ್ದ ಕುರ್ಚಿ ಮೇಲೆ ಕೂರಿಸಿದ. ಅವಳು ಯಾವುದೇ ಪ್ರತಿರೋಧವನ್ನು ತೋರಲಿಲ್ಲ. ತಗೋ ನಿಂಬು ಜ್ಯೂಸ್ ಕುಡಿ, ಸರಿಯಾಗುತ್ತೆ. Thanks. Nishant ಅವಳ ಪಕ್ಕದಲ್ಲಿ ಇದ್ದ ಇನ್ನೊಂದು ಕುರ್ಚಿಯಲ್ಲಿ ಕೂತು ಅವಳನ್ನೇ ಗಮನಿಸುತ್ತಾ ಇದ್ದ. ಯಾವುದೇ ಭಾವ ಇಲ್ಲದೆ ಸುಮ್ಮನೆ ಕೂತವಳ ಮಾತಿಗೆ ಎಳೆದಿದ್ದ. ಏನು ಲವ್ ಫೇಲ್ಯೂರಾ? ಅವನ ಆ ಮಾತು ಅವಳ ದುಂಡು ಬಟ್ಟಲ ಕಣ್ಣ ತುಂಬ ದುಃಖವನ್ನು ತಂದು ನಿಲ್ಲಿಸಿತು. ಕಣ್ಣೀರು ಇನ್ನೇನೋ ಜಲಪಾತದಂತೆ ಸೆಳೆಯದಂತೆ ಧುಮುಗುಡಬೇಕು. ನಿಂಗೆ ಹೇಳ್ಬೇಕು ಅಂತ ಅನಿಸಿದ್ರೆ ಮಾತ್ರ ಹೇಳು, I am sorry ಎಂದು ಅವಳ ಕಣ್ಣೀರು ಕಾಣಲಾಗದೆ ಎದ್ದು ಹೊರಟವನನ್ನು ಅವಳ ಮಾತು ತಡೆಯಿತು. 3 ವರ್ಷದ ಹಿಂದೆ ಒಂದು ಫ್ಯಾಷನ್ ಡಿಸೈನಿಂಗ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೆ. ನಮಗೆ ಒಂದು ದೊಡ್ಡ ಗಾರ್ಮೆಂಟ್ಸ್ ಕಂಪನಿಯಿಂದ ದೊಡ್ಡ ಟೆಂಡರ್ ಬಂದಿತ್ತು. ಅದರ ಮಾತುಕತೆಯ ಸಲುವಾಗಿ ಬಂದವನೇ ವಿಕ್ರಾಂತ್, ಆ ಗಾರ್ಮೆಂಟ್ಸ್ನ ಬಿಸಿನೆಸ್ ಡೆವಲಪ್ಮೆಂಟ್ ಹೆಡ್. ಮೊದಲ ನೋಟದಲ್ಲಿ ಅವನ ಮಾತು, ನಗು, ಕೆಲಸದಲ್ಲಿ ಇರುವ ಶ್ರದ್ಧೆ ನನಗೆ ಬಹಳ ಹಿಡಿಸಿತು. ನಮ್ಮ ಕಂಪನಿ ಕಡೆಯಿಂದ ಆ ಟೆಂಡರ್ ಹೆಡ್ ನಾನೇ ಆಗಿದ್ದರಿಂದ ಅವನೊಡನೆ ನನ್ನ ಸಂಪರ್ಕ ಕೂಡ ಇತ್ತು. ಸುಮ್ಮನೆ ಕೆಲಸದ ವಿಷಯಕ್ಕೆ ಇರುತ್ತಿದ್ದ ಮಾತುಕತೆ ದಿನೇ ದಿನೇ ನಮ್ಮ ನಮ್ಮ ಬಗ್ಗೆ ಮಾತನಾಡುತ್ತಾ ಸಮಯ ಕಳೆಯುವ ಮಟ್ಟಿಗೆ ಬೆಳೆದಿತ್ತು. ಒಂದು ದಿನ ಅವನೇ ಬಂದು ನನಗೆ ಪ್ರಪೋಸ್ ಮಾಡಿದ. ನಾನು ಕೂಡ ಅವನನ್ನು ಇಷ್ಟಪಡ್ತಾ ಇದ್ದಿದ್ದರಿಂದ ತಕ್ಷಣ ಒಪ್ಪಿಕೊಂಡು ಬಿಟ್ಟೆ. ನಾವು ಇಬ್ಬರು ತುಂಬ ಚೆನ್ನಾಗಿ ಇದ್ವಿ. ಒಂದು ದಿನ ಮನೆಯಿಂದ ಫೋನ್ ಬಂದಿತು, ನನಗಾಗಿ ಗಂಡು ಹುಡುಕಿದ್ದಾರೆಂದು. ನಾನು ಅಪ್ಪ ಅಮ್ಮನಿಗೆ ಒಬ್ಬಳೆ ಮಗಳು, ಸಲಿಗೆ ಜಾಸ್ತಿ, ಹಾಗೆ ಮೊಂಡುತನವೂ ಕೂಡ. ತಕ್ಷಣ ನಾನು ಒಬ್ಬನನ್ನು ಪ್ರೀತಿ ಮಾಡ್ತಾ ಇದ್ದೀನಿ ಅಂದುಬಿಟ್ಟೆ. ನನ್ನ ಅಪ್ಪ ದೇವರಂಥವರು, ನನ್ನ ಸ್ನೇಹಿತನಂತೆ ಅವರು. ನನ್ನ ಮಾತು ಕೇಳಿ ನಿನ್ನ ಇಷ್ಟನೇ ನಮ್ಮ ಇಷ್ಟ ಎಂದಿದ್ದರು. 2 ವರ್ಷದ ಪ್ರೀತಿ ನಮ್ಮದು. ಎಲ್ಲವೂ ತುಂಬ ಚೆನ್ನಾಗಿತ್ತು. ನಾನು ಕೆಲಸದ ಬ್ಯುಸಿ ಇರುತ್ತಿದ್ದರೂ ಸಮಯ ಮಾಡಿಕೊಂಡು ಅವನನ್ನು ಮೀಟ್ ಮಾಡಲು ಹೋಗುತ್ತಿದ್ದೆ. ಅವನನ್ನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡುತ್ತಿದ್ದೆ. ಒಂದು ದಿನ ಅವನು ನನಗೆ ಫೋನ್ ಮಾಡದೇ ಇದ್ದರೆ ನನಗೆ ಉಸಿರು ನಿಂತಂತೆ ಆಗುತ್ತಿತ್ತು ಎಂದು ಹೇಳಿ ದೀರ್ಘ ಉಸಿರು ಎಳೆದುಕೊಂಡಳು. ನಿಶಾಂತ್ ಅವಳ ಪ್ರತಿ ಮಾತನ್ನು ಕೇಳಿಸಿಕೊಳ್ಳುತ್ತಾ ಕೂತಿದ್ದ.
ನಾನು ಪ್ಯಾರಿಸಲ್ಲಿ ನಡೆಯುವ the best ಫ್ಯಾಷನಿಸ್ಟ್ ಕಾಂಪಿಟೇಷನ್ಗೆ ಸೆಲೆಕ್ಟ್ ಆಗಿದ್ದೆ. ಅದರ ಮೊದಲು ನನ್ನ ಕೆಲ ಡಿಸೈನ್ಗಳನ್ನು ಅವರಿಗೆ ತೋರಿಸಬೇಕಿತ್ತು. ಅದಕ್ಕಾಗಿ ಅವನ್ನು ತೋರಿಸಲು ಬೆಂಗಳೂರಿನ ಊರ ಹೊರಗಿನ ರೆಸಾರ್ಟ್ಗೆ ಹೋಗಿದೆ. ಪ್ಯಾರಿಸ್ ಕಾಂಪಿಟೇಷನ್ ಹೆಡ್ಸ್ ಅಲ್ಲಿಗೆ ಬಂದಿದ್ದರು. ನನ್ನ ಜೀವನದ ಬಹುದೊಡ್ಡ ಹಂತ ಅದು. ಅದರಿಂದ ನಾನು ನನ್ನ ಪ್ರೊಫೆಷನ್ನಲ್ಲಿ ಉನ್ನತ ಮಟ್ಟಕ್ಕೆ ಹೋಗುವಳಿದ್ದೆ. ಆದರೆ ಅಂದೇ ನನ್ನ ಕನಸುಗಳು ನುಚ್ಚು ನೂರಾಗಿ ಬಿಟ್ಟವು. ಬಂದಿದ್ದ ಕಣ್ಣೀರನ್ನು ಒರೆಸಿಕೊಂಡಳು ಇಂಚರ. ನಾನು ನನ್ನ ಎಲ್ಲ ಡಿಸೈನ್ಗಳನ್ನು ತೋರಿಸಿ ಹೊರಬರುವಾಗ ನನ್ನ ಎದುರು ಯಾರೋ ಹೋಗಿದ್ದು ನೋಡಿದೆ. ನನಗೆ ಅವರು ಗೊತ್ತು ಎಂದೆನಿಸಿತು. ಅದಕ್ಕಾಗಿ ಅವರ ಹಿಂದೆ ಹೋಗಿ ನೋಡಿದಾಗ ರಿಸೆಪ್ಷನಿಸ್ಟ್ ಬಳಿ ರೂಮ್ ಬುಕ್ ಮಾಡುತ್ತಿರುವುದು ಕಂಡಿತು. ಆ ವೇಳೆಗೆ ಒಬ್ಬ ಹುಡುಗಿ ಬಂದು ಅವನನ್ನು ಅಪ್ಪಿ, ಆ Vikrant, I am missed darling ಎಂದಿದ್ದಳು. ನನ್ನ ಕನಸಿನ ಲೋಕ ನನ್ನ ಕಣ್ಣೆದುರೇ ಸುಟ್ಟು ಬೂದಿಯಾಗಿತ್ತು. ಕಣ್ಣಾರೆ ಕಂಡ ಸತ್ಯ ಬುದ್ಧಿ ನಂಬಿತೆ ವಿನಃ ಮನಸ್ಸು ನಂಬಲಿಲ್ಲ. ಆದರೂ ಧೈರ್ಯ ಮಾಡಿ ಅವರಿಬ್ಬರು ಹೋದ ನಂತರ ಹೋಗಿ ರಿಸೆಪ್ಷನ್ ಬಳಿ ಕೇಳಿದೆ, ಈಗಷ್ಟೇ ಬಂದರಲ್ಲ, ಅವರು ಯಾರು? ಅವನು ಹೇಳಿದ್ದು ಕೇಳಿ ನಿಂತ ನೆಲವೇ ಬಾಯಿ ಬಿಡಬಾರದೆನಿಸಿತು. ನನಗೆ ಬರುತ್ತಿದ್ದ ದುಃಖವನ್ನು ತಡೆಯದಾದಳು. ನಿಶಾಂತ್ ಎದ್ದು ಹೋಗಿ ಅವಳಿಗೆ ನೀರು ತಂದುಕೊಟ್ಟ. ಅವಳು ನೀರು ಕುಡಿದು ಸುಮ್ಮನೆ ಕೂತಳು. ಆ ರಿಸೆಪ್ಷನಿಸ್ಟ್ ಹೇಳಿದ್ದು, ಅವರು ಯಾವಾಗಲೂ ಇಲ್ಲಿಗೆ ಬರುತ್ತಾರೆ ಮ್ಯಾಮ್, ಪ್ರತಿ ಬಾರಿಯೂ ಒಬ್ಬೊಬ್ಬ ಹುಡುಗಿಯೊಂದಿಗೆ. ನನ್ನ ಮನಸ್ಸು ಆ ಮಾತು ಕೇಳಿ ಸತ್ತು ಹೋಯಿತು. ಒಂದು ಕ್ಷಣವೂ ಅಲ್ಲಿ ನಿಲ್ಲದಾದೆ. ಬೆಂಗಳೂರು ಬೇಡವಾಗಿತ್ತು. ಅವನ ನಂಬರನ್ನು ಬ್ಲಾಕ್ ಮಾಡಿ ನನಗೆ ಅಂತ ಬಂದಿದ್ದ ಆಪರ್ಚುನಿಟಿಯನ್ನು ಚರಿತಾಗೆ ನೀಡಿ ನೇರ ಹೊರಟು ಚಿಕ್ಕಮಗಳೂರಿಗೆ ಬಂದೆ. ಅಪ್ಪ ನನ್ನ ನೋಡಿದವರಿಗೆ ವಿಷಯ ಅರಿವಾಗಿತ್ತು. ನನ್ನನ್ನು ತಮ್ಮ ಮಡಿಲಲ್ಲಿ ಮಲಗಿಸಿ ಸಮಾಧಾನ ಮಾಡಿದರು. ನಾನು ನಡೆದ ಎಲ್ಲ ವಿಷಯವನ್ನು ಅವರ ಬಳಿ ಬಿಕ್ಕುತ್ತಾ ಹೇಳಿದೆ. ಆದರೆ ಇದ್ದಕ್ಕಿದ್ದಂತೆ ಅಪ್ಪ ಕುಸಿದು ಬಿದ್ದರು. ತಕ್ಷಣ ಆಸ್ಪತ್ರೆಗೆ ಸೇರಿಸಲು ಅಲ್ಲಿಯ ಡಾಕ್ಟರ್ ಹೇಳಿದ್ದು ಹಾರ್ಟ್ ಅಟ್ಯಾಕ್, ಏನನ್ನೋ ತುಂಬ ಮನಸ್ಸಿಗೆ ತೆಗೆದುಕೊಂಡಿದ್ದಾರೆ, ಇನ್ನೊಮ್ಮೆ ಅಂತ ಆದರೆ ಅಪ್ಪ ಉಳಿಯೋದು ಕಷ್ಟ ಎಂದು ಬಿಟ್ಟರು. ಒಂದು ನೋವು ಕಂಡು ಬಂದವಳಿಗೆ ಇನ್ನೊಂದು ಆಘಾತ ಕಂಡಿತು. ಅಪ್ಪನನ್ನು ಆಗ ನೋಡಲು ಬಂದವರೇ ನಿಮ್ಮ ತಂದೆ ತಾಯಿ ನಿಶಾಂತ್. ನಿಮ್ಮ ಅಪ್ಪ ಹಾಗೂ ನನ್ನ ಅಪ್ಪ ಇಬ್ಬರು ತುಂಬ ಕ್ಲೋಸ್ ಫ್ರೆಂಡ್ಸ್. ಅಪ್ಪ ನನ್ನನ್ನು ಒಳಗೆ ಕರೆದರು. ಅವರು ಹೇಳಿದ ಮಾತು, ನಾನು ಎಷ್ಟು ದಿನ ಬದುಕುವೆನೋ ನನಗೆ ತಿಳಿದಿಲ್ಲ ಮಗು, ನಿನ್ನ ಖುಷಿ ಮಾತ್ರ ನೋಡಲು ಬಯಸುತ್ತೇನೆ. ಪ್ರತಿ ಬಾರಿಯೂ ನಿನ್ನ ನಿರ್ಧಾರವೇ ಅಂತಿಮ. ಆದರೆ ಈ ಬಾರಿ ನಿನಗೆ ಹೇಳದೆ ನಿರ್ಧಾರ ಮಾಡಿಬಿಟ್ಟಿದ್ದೇನೆ. ಇಲ್ಲಿ ಇರುವುದು ನನ್ನ ಗೆಳೆಯ ಪ್ರಭಾಕರ್, ಅವರ ಮಗನನ್ನು ಮದುವೆ ಆಗುವೆಯಾ? ಬಲವಂತ ಇಲ್ಲ, ನಿನ್ನ ನಿರ್ಧಾರವೇ ಅಂತಿಮ.
ನನಗೆ ದಿಕ್ಕು ತೋಚದಾಯಿತು. ಅವರಿಗೆ ಮತ್ತೆ ನೋವು ಕೊಡಲು ನಾನು ಸಿದ್ಧ ಇರಲಿಲ್ಲ. ಎದುರಿಗೆ ಇದ್ದ ನಿಮ್ಮ ಅಪ್ಪ ಅಮ್ಮ ನನ್ನು ನೋಡಿದೆ. ಅವರ ಪ್ರಶಾಂತ ಪ್ರೇಮ ನನಗೆ ಕಂಡಿತು. ಈ ಮದುವೆಗೆ ಒಪ್ಪಿದೆ. ಎಲ್ಲ ಮರೆತು ಸುಮ್ಮನೆ ಇದ್ದೆ. ಆದರೆ ಆ ನೋವು ನನ್ನ ಪದೇ ಪದೇ ಕಾಡಬೇಕು ಎಂದು ತೀರ್ಮಾನಿಸಿದೇ ಇರಬೇಕು. ನಿನ್ನೆ ನಾವು ಹೋಗಿದ್ದು ನಾನು ವಿಕ್ರಾಂತ್ ಯಾವಾಗಲೂ ಹೋಗುತ್ತಿದ್ದ ಪಬ್ಗೆ. ಅಷ್ಟು ಸಾಲದೆ ಅವನು ನನ್ನ ಕಣ್ಣಿಗೆ ಬಿದ್ದಿದ್ದ. ಅದು ಕೂಡ ಯಾವುದೋ ಹುಡುಗಿಯೊಂದಿಗೆ. ಮನಸ್ಸಿಗೆ ಮತ್ತೆ ನೋವು ಮಾಡಿದ ಹಾಗಾಯಿತು. ಆ ನೋವು ಮರೆಯಲು ಕೈಗೆ ಸಿಕ್ಕ ವಿಸ್ಕಿ ಕುಡಿದು ಬಿಟ್ಟೆ ಎಂದು ಹೇಳಿ ಬಿಕ್ಕಳಿಸಿ ಅತ್ತಳು. ನಿಶಾಂತ್ಗೆ ಹೇಗೆ ಸಮಾಧಾನ ಮಾಡಬೇಕು ಎಂದು ತಿಳಿಯಲಿಲ್ಲ. ಅಳುತ್ತಿದ್ದವಳನ್ನು ತಣ್ಣನೆಯ ಸ್ಪರ್ಶ ತಾಕಿತ್ತು. ಇಂಚರಾಳ ಕೈಯನ್ನು ಅವನ ಹಸ್ತಗಳಲ್ಲಿ ಹಿಡಿದು, ಅಳಬೇಡ ಪ್ಲೀಸ್, ನನಗೆ ಅರ್ಥ ಆಗುತ್ತೆ ನಿನ್ನ ನೋವು, ದಯಮಾಡಿ ಎಲ್ಲ ಮರೆತು ಬಿಡು, ಮರೆತು ಬಿಡು ಎಂದು ಎಷ್ಟು ಸುಲಭವಾಗಿ ಹೇಳಿದ್ರಿ. ಬಹುಶಃ ನೀವು ಒಬ್ಬರನ್ನು ಪ್ರೀತಿ ಮಾಡಿದರೆ ಅದರ ನೋವು ನಿಮಗೆ ತಿಳಿಯುತ್ತಿತ್ತೇನೋ ಎಂದು ಹೇಳಿ ತನ್ನ ಕೈಯನ್ನು ಬಿಡಿಸಿಕೊಂಡು ಹೊರಟಳು. ಅನುವಾದವಳನ್ನು ಅವನ ಮಾತು ತಡೆದು ನಿಲ್ಲಿಸಿತು. ನಾನು ಕೂಡ ಪ್ರೀತಿ ಮಾಡಿದವನೇ. ಹೊರಟ ಇಂಚರ ತಿರುಗಿ ಅವನ ಬಳಿ ಬಂದು ಕೂತು ಕಣ್ಣೀರು ಒರೆಸಿಕೊಂಡು, ಏನು ಹೇಳಿದ್ದೀರಿ? ನೀವು ಪ್ರೀತಿ ಮಾಡಿದ್ರಾ? ಮತ್ತೇಕೆ ನನ್ನ ಮದುವೆ ಆಗಲು ಒಪ್ಪಿದ್ರಿ? ಪ್ರೀತಿ ಮಾಡಿದವಳನ್ನು ಯಾಕೆ ಮದುವೆಯಾಗಲಿಲ್ಲ? ಎಲ್ಲೋ ನೋಡುತ್ತಾ ಕೂತಿದ್ದವನು ಅವಳ ಪ್ರಶ್ನೆಗಳನ್ನು ಕೇಳಿ, ಯಾಕೆ ನಾನು ಪ್ರೀತಿ ಮಾಡಬಾರ್ದಾ? ಈ ಪ್ರಪಂಚದಲ್ಲಿ ಎಲ್ಲರೂ ಪ್ರೀತಿ ಮಾಡಿರುವವರೇ. ಪ್ರೀತಿ ಮಾಡದೇ ಇರುವವರು ಈಗ ಯಾರೂ ಸಿಗೋಲ್ಲ. ಕಡೆ ಪಕ್ಷ ಒನ್ ವೇ ಲವ್ ಸ್ಟೋರಿ ಆದರೂ ಇದ್ದೇ ಇರುತ್ತೆ. ಹೋಗ್ಲಿ ಬಿಡು, ಹಾಗದೆ ಎಲ್ಲ ಯಾಕೆ ಎಂದು ಹೇಳಿ ಸುಮ್ಮನೆ ಕೂತವನ ಮತ್ತೆ ಮಾತು ಶುರು ಮಾಡಿದ. ಆದರೂ ಅವಳನ್ನು ತುಂಬ ಪ್ರೀತಿ ಮಾಡಿದ್ದೆ ನಾನು, ಆದರೆ ಬಿಟ್ಟು ಹೋಗಿಬಿಟ್ಟಳು. ಅವಳೇ ಬಿಟ್ಟು ಹೋದಳ ಯಾಕೆ? ಯಾಕಂದರೆ ಸಾಫ್ಟ್ವೇರ್ ಇಂಜಿನಿಯರ್ಗಿಂತ ಸಾಫ್ಟ್ವೇರ್ ಕಂಪನಿ ಓನರ್ ಬೆಸ್ಟ್ ಅಂತ ನನಗೆ ಗುಡ್ ಬೈ ಹೇಳಿ ಹೋದ್ಲು. ಏನು ಹೇಳ್ತಾ ಇದ್ದೀರಾ, ಸ್ವಲ್ಪ ಬಿಡಿಸಿ ಹೇಳಿ. ಅವಳ ಹೆಸರು ನಿಧಾ. ತುಂಬ ಸುಂದರವಾಗಿದ್ದಳು. ಅವಳ ಸೌಂದರ್ಯಕ್ಕಿಂತ ಅವಳ ಬೋರ್ಲೆಸ್ ನನಗೆ ತುಂಬ ಇಷ್ಟ ಆಗಿತ್ತು. ಮಂಗಳೂರಿನಲ್ಲಿ ಇಂಜಿನಿಯರಿಂಗ್ ಒಟ್ಟಿಗೆ ಮಾಡಿದ್ದು, ಅಲ್ಲಿಯೇ ನಮ್ಮ ಪ್ರೀತಿ ಹುಟ್ಟಿದ್ದು. ಇಂಜಿನಿಯರಿಂಗ್ ಮುಗಿದ ನಂತರ ಬೆಂಗಳೂರಿಗೆ ಜಾಬ್ಗೋಸ್ಕರ ಬಂದಿದ್ವಿ. ನನಗೆ ಬೇರೆ ಕಂಪನಿಯಲ್ಲಿ, ಅವಳಿಗೆ ಬೇರೆ ಕಂಪನಿಯಲ್ಲಿ ಕೆಲಸ ದೊರೆತಿತ್ತು. ಮೊದಮೊದಲು ಚೆನ್ನಾಗಿದ್ದ ಹುಡುಗಿ ಇದ್ದಕ್ಕಿದ್ದ ಹಾಗೆ ನನ್ನ ಅವಾಯ್ಡ್ ಮಾಡಲು ಶುರು ಮಾಡಿದ್ದಳು. ನಾನು ಕೂಡ ಕೆಲಸದ ಒತ್ತಡ ಎಂದು ಸುಮ್ಮನಾದೆ.
ಆದರೆ ದಿನೇ ದಿನೇ ಹೆಚ್ಚುತ್ತಿದ್ದ ನಮ್ಮ ಅಂತರ ನನಗೆ ಉಸಿರು ಕಟ್ಟುವಂತೆ ಮಾಡಿತು. ನನ್ನ ತಾಳ್ಮೆ ಕೂಡ ಮಿತಿಮೀರಿತ್ತು. ಒಂದು ದಿನ ನಾನೇ ಅವಳಿಗೆ ಕಾಲ್ ಮಾಡಿ ಮೀಟ್ ಮಾಡಲು ಹೇಳಿದೆ. ಮೊದಲು ಒಪ್ಪದವಳು ನಂತರ ಬರುತ್ತೇನೆ ಎಂದಳು. ಬಹುಶಃ ಅವಳು ಅದಾಗಲೇ ನಿರ್ಧರಿಸಿಬಿಟ್ಟಿದ್ದಳು ಅನಿಸುತ್ತೆ. ಅವಳು ಹೇಳಿದ ಸಮಯಕ್ಕೆ ಸರಿಯಾಗಿ ಬಂದಳು. ಅವಳನ್ನು ತುಂಬ ದಿನಗಳ ನಂತರ ನೋಡಿದ ಖುಷಿಗೆ ಹೋಗಿ ಅವಳನ್ನು ಅಪ್ಪಿಕೊಂಡೆ. ಆದರೆ ಅವಳು ನನ್ನನ್ನು ದೂರ ಸರಿಸಿದಳು. ನಾನು ಕೇಳಿದೆ, ಯಾಕೆ, ಏನಾಗಿದೆ ನಿನಗೆ, ಯಾಕೆ ಇಷ್ಟು ಅವಾಯ್ಡ್ ಮಾಡ್ತಾ ಇದ್ದೀಯಾ? ಅದಕ್ಕೆ ಅವಳು, ನೋಡು ನಿಶಾಂತ್, ನನಗೆ ಸುತ್ತಿ ಬಳಸಿ ಮಾತನಾಡುವ ಅಭ್ಯಾಸ ಇಲ್ಲ, ಪ್ಲೀಸ್ ಲೀವ್ ಮೀ. ಅವಳ ಆ ಮಾತು ಕೇಳಿ ಕೋಪ ಹೆಚ್ಚಾಗಿತ್ತು ನನಗೆ. ಏನು ಲೀವ್ ಮೀ, ಏನು ಹೇಳ್ತಾ ಇದ್ದೀಯಾ ಅನ್ನೋ ಪ್ರಜ್ಞೆ ಇದೆಯಾ? 4 ವರ್ಷದಿಂದ ಲವ್ ಮಾಡ್ತಾ ಇದ್ದೀವಿ, ಮುಂದೆ ಮದುವೆ ಕೂಡ ಆಗಬೇಕು ಅಂದ್ಕೊಂಡಿದ್ವಿ, ಅದೆಲ್ಲ ಮರೆತು ಹೋಯ್ತಾ? ಲುಕ್ ನಿಶಾಂತ್, ಅದೆಲ್ಲ ನೀನು ಅಂದ್ಕೊಂಡಿದ್ದೆ, ನಾನಲ್ಲ. ಅವಳ ಆ ಮಾತು ನನ್ನ ಕೋಪ ಅದನ್ನು ಮೀರಿಸಿತು. ಓಹೋ, ಇಷ್ಟು ದಿನ ನೀನೇ ನನ್ನ ಪ್ರಪಂಚ, ನಾವು ಮದುವೆಯಾಗಬೇಕು, ಖುಷಿಯಾಗಿರಬೇಕು ಅಂತ ಇದ್ದ ನೀನು ಇವತ್ತು ಅದೇ ಸುಳ್ಳು ಅಂತ ಇದೆಯಾ? ಯಾಕೆ, ಬೇರೆ ಯಾರಾದರೂ ಸಿಕ್ಕಿದ್ದಾರಾ? ಎಸ್ ನಿಶಾಂತ್, ನನ್ನ ಕಂಪನಿ MD ಜೊತೆ ನಾನು ಕಮಿಟ್ ಆಗ್ತಾ ಇದ್ದೀನಿ. ಸತ್ಯ ಗೊತ್ತಾಯ್ತಲ್ಲ, ಇನ್ಮೇಲೆ ನನ್ನ ಸವಾಸಕ್ಕೆ ಬರಬೇಡ, ಗುಡ್ ಬಾಯ್ ಎಂದು ಹೇಳಿ ಹೊರಟು ಹೋದಳು ಎಂದು ನಡೆದಿದ್ದನ್ನು ತಿಳಿಸಿ ನಿರ್ಲಿಪ್ತನಾಗಿ ಕೂತಿದ್ದ ನಿಶಾಂತನ್ನು ನೋಡಿದಳು ಇಂಚರ. ನಿಮಗೆ ಬೇಜಾರು ಆಗ್ತಿಲ್ವಾ? ಆಯಿತು. ಅವಳು ಬಿಟ್ಟು ಹೋದ ನೋವಿಗೆ ಕುಡಿಯೋದನ್ನು ಶುರು ಮಾಡಿದೆ. ಆಫೀಸ್ಗೆ ಹೋಗೋದು ನಿಲ್ಲಿಸಿದೆ. ಮುಂದೆ ಏನಾಯಿತು? ನೀವು ಹೇಗೆ ಮೊದಲಿನಂತೆ ಆದ್ರಿ? ನನ್ನ ಈ ಸ್ಥಿತಿ ನೋಡಿ ಅಮೋಘ ಮನೆಗೆ ಫೋನ್ ಮಾಡಿದ್ದ. ಅಪ್ಪ ಅಮ್ಮ ಇಲ್ಲಿಗೆ ಓಡಿ ಬಂದಿದ್ದರು. ನನ್ನ ಈ ಸ್ಥಿತಿ ನೋಡಿ ಅವರು ಅದೆಷ್ಟು ನೋವು ಪಟ್ಟರು. ಅಮ್ಮನ ಒಂದು ಮಾತು ನನ್ನನ್ನು ಬದಲಾಯಿಸಿತು. ಅವಳನ್ನು ಎಷ್ಟು ವರ್ಷದಿಂದ ಪ್ರೀತಿ ಮಾಡ್ತಾ ಇದ್ದೀಯಾ? 4 ವರ್ಷಗಳ ಪ್ರೀತಿ ಅಮ್ಮ. ನೀನು ನಿನ್ನ ಅಮ್ಮನ ಪ್ರೀತಿ ಮಾಡ್ತೀಯ ನಿಶು? ಯಾಕೆ ಅಮ್ಮ ಹಾಗೆ ಕೇಳ್ತಾ ಇದ್ದೀಯಾ? ನನ್ನ ಪ್ರಾಣ ಕಣಮ್ಮ ನೀನು. ನಾನು ನಿನ್ನ ತುಂಬ ಪ್ರೀತಿ ಮಾಡ್ತೀನಿ. You are my first love. ಮತ್ತೆ ಕೇವಲ 4 ವರ್ಷ ಪ್ರೀತಿ ಮಾಡಿದ ಹುಡುಗಿಗಾಗಿ ನೀನು ನಿನಗೆ ಈ ಸ್ಥಿತಿ ತಂದುಕೊಂಡಿದ್ದೀಯಾ. ಆದರೆ ನಿನ್ನ 24 ವರ್ಷ ಪ್ರೀತಿ ಕೊಟ್ಟು ಬೆಳೆಸಿದ ನಮಗೆ ಏನು ಕೊಟ್ಟೆ ನಿಶು? ನನ್ನ ಪ್ರೀತಿಗೋಸ್ಕರ ಏನು ಮಾಡಿದೆ ನೀನು? ನನ್ನ ನೀನು ಪ್ರೀತಿ ಮಾಡ್ತೀಯಾ ಅಂದೆ. ನಿನ್ನ 24 ವರ್ಷದ ಪ್ರೀತಿಗಾಗಿ ಏನು ಮಾಡಿದೆ ಮಗನೇ? ಅಮ್ಮನ ಆ ಮಾತು ನನ್ನ ಮನಸ್ಸಿಗೆ ನಾಟಿತು. ಅಂದೇ ನಿರ್ಧರಿಸಿಬಿಟ್ಟೆ. ಕೇವಲ 4 ವರ್ಷ ಪ್ರೀತಿ ಮಾಡಿದ ಹುಡುಗಿಗಾಗಿ ನಾನು ಕುಡಿದು ಜೀವನ ಹಾಳು ಮಾಡಿಕೊಂಡೆ. ಆದರೆ 24 ವರ್ಷ ಪ್ರೀತಿ ಮಾಡಿದ ಅಮ್ಮನಿಗಾಗಿ ಕುಡಿತ ಬಿಟ್ಟು ಒಳ್ಳೆ ಜೀವನ ರೂಪಿಸಿಕೊಳ್ಳಬೇಕು ಎಂದು. ಮತ್ತೆ ನೀವು ಅವಳ ನೆನಪು ಮಾಡಿಕೊಳ್ಳಲಿಲ್ಲವೇ? ಮತ್ತೆ ನಿಮಗೆ ನಿಮ್ಮ ಪ್ರೀತಿ ನೆನಪಾಗಿ ನೋವು ಪಡಲಿಲ್ಲವೇ? ಇಲ್ಲ ಇಂಚರ, ನಾವು ಪ್ರೀತಿ ಮಾಡಿದವರು ಸತ್ತಾಗ ನಾವು ನೋವು ಪಡಬೇಕು. ಅದು ಬಿಟ್ಟು ನಮ್ಮನ್ನು ಕಾಲ ಕಸದ ಹಾಗೆ ನೋಡಿ ಬಿಟ್ಟು ಹೋದವರನ್ನು ನೆನೆದು ನೋವು ಪಡುವುದಲ್ಲ. ನಿಜ ನಿಶಾಂತ್, ನಿಮ್ಮ ಮಾತು ನಿಜ.
ಈಗ ಯೋಚನೆ ಮಾಡು, ಎಲ್ಲ ಮರೆತು ನೆಮ್ಮದಿಯಾಗಿ ಬದುಕುವುದೋ ಅಥವಾ ಅದೇ ನೆನಪಲ್ಲಿ ದಿನ ನೋವು ಪಡುವುದೋ? ನಾನು ಬದಲಾಗಬೇಕು ನಿಶಾಂತ್ ಎಂದು ಹೇಳಿ ಕಣ್ಣನ್ನು ಒರೆಸಿಕೊಂಡಿದ್ದನ್ನು ನೋಡಿದ ನಿಶಾಂತ್. ಅವನು ಸ್ವಲ್ಪ ಹೊತ್ತು ಸುಮ್ಮನೆ ಕೂತು ಇವಳ ಮನಸ್ಥಿತಿ ಬದಲಾಗಬೇಕಿದೆ ಎಂದು ಯೋಚಿಸಿ, ಪರವಾಗಿಲ್ಲ ಸಾಫ್ಟ್ವೇರ್ ಅಂತಾನೆ ಕರಿ. ಅವನ ಆ ಮಾತು ಕೇಳಿ ಅವಳಿಗೆ ಜೋರು ನಗು ಬಂದಿತು. ಅವಳ ದುಃಖ ನೋವು ಎಲ್ಲ ಮರೆಯಾಗಿತ್ತು. I am sorry. ಅವನು ಮಾತ್ರ ನಗುತ್ತಲೇ ಇದ್ದ. ಅದು ಅಲ್ಲದೆ ನಿನ್ನೆ ರಾತ್ರಿ ನನ್ನ ನೀನು ಹೋಗು ಬಾ ಅಂತ ಇದ್ದೆ, ಇವಾಗ ನೋಡಿದ್ರೆ ಬಹಳ ಗೌರವ ಕೊಡ್ತಾ ಇದ್ದೀಯಾ ಎಂದಿದ್ದವನು ಕುಡಿದಾಗ ನಿಜ ಹೊರಗೆ ಬರುತ್ತೆ ಅಂತೆ. ಇನ್ನ ಮನದಲ್ಲಿ ಏನೇನೋ ಅನ್ಕೊಂಡು ಇದೆಯಮ್ಮ, ಅಡಿಕೆ ಮರ ದೋಟಿ ಅಂತೆಲ್ಲಾನು ಅನ್ಕೊಂಡಿದ್ದೀಯಾ? ಇಲ್ಲ ಇಲ್ಲ, ಹಾಗೆಲ್ಲ ಅನ್ಕೊಂಡಿರಲಿಲ್ಲ, ಆದರೆ ಈಗ ನೀವೇ ಐಡಿಯಾ ಕೊಡ್ತಾ ಇದ್ದೀರಾ ಎಂದು ಜೋರಾಗಿ ನಕ್ಕಿದಳು. Let be a good friend ಎಂದು ಕೈ ಚಾಚಿದ ನಿಶಾಂತ್. ಸುಮ್ಮನೆ ಇದ್ದ ಅವಳನ್ನು ನೋಡಿ ಕೈ ಹಿಂದೆ ತಗೊಳ್ಳುವಾಗ ಅವಳ ಕೈ ಅವನ ಕೈಯನ್ನು ಸೇರಿತು. ಎಸ್, ಆಫ್ ಕೋರ್ಸ್ ಸಾಫ್ಟ್ವೇರ್, ನನಗೆ ಒಂದು ಕಪ್ ಕಾಫಿ ಮಾಡಿ ಕೊಡ್ತೀಯಾ ಪ್ಲೀಸ್? ಅವಳ ಸಂಬೋಧನೆಯನ್ನು ನೋಡಿ ಕಣ್ ಕಣ್ ಬಿಡುತ್ತಿದ್ದವನನ್ನು ನೋಡಿ, ನಾವೀಗ ಫ್ರೆಂಡ್ಸ್ ಅಲ್ವಾ? ಹೋ ಆಗ ಸರಿ, ಕಾಫಿ ಮಾಡಿಕೊಡುತ್ತೇನೆ, ಕೂತ್ಕೊಂಡು ಕುಡಿ, ಬಾರಿ ಕುಳ್ಳಿ ಎಂದು ಹೇಳಿ ಕಿಚನ್ ಕಡೆ ಹೊರಟ ನಿಶಾಂತ್. ಅವಳು ಕಿರುಚಿದಳು. ಅವರ ಗತ ಜೀವನದ ವಿಷಯಗಳು ಅದಲು ಬದಲು ಆಗಿದ್ದವು. ಹಾಗಾದ ಮೇಲೆ ಅವರ ಮನಸ್ಸುಗಳು. ಎಷ್ಟು ಒಳ್ಳೆಯ ಮನಸ್ಸಿನ ಹುಡುಗಿ ಇವಳು. ಇವಳನ್ನು ಬದಲಾಯಿಸುವುದು ತುಂಬ ಸುಲಭ. ಖುಷಿ ನೀಡಿದರೆ ಬೇಗನೆ ಖುಷಿಯಾಗಿ ಬಿಡುತ್ತಾಳೆ. ಒಳ್ಳೆ ಮಣ್ಣಿನ ಮುದ್ದೆಯ ಹಾಗೆ ಹೇಗೆ ಹದವಾಗಿ ಬೆರೆಸಿ ಮಡಿಕೆ ಮಾಡಬೇಕೋ ಹಾಗೆ ಇವಳ ಮನಸ್ಸು ಕೂಡ ಎಷ್ಟು ಹದವಾಗಿ ರುಚಿಸುವವೋ ಅಷ್ಟು ಸುಂದರವಾಗಿ ರೂಪುಗೊಳ್ಳುತ್ತಾಳೆ. ಒಳ್ಳೆಯ ಮಗುವಿನ ಮನಸ್ಸಿನ ಹುಡುಗಿ ಎಂದು ನಗುತ್ತಾ ಕಾಫಿ ಬೆರೆಸುತ್ತಿದ್ದ ನಿಶಾಂತ್. ಯಾಕೆ ನಗ್ತಾ ಇದ್ದೀರಾ? ಅವಳ ಮಾತು ಎಚ್ಚರಿಸಿತು. ಯಾಕೂ ಇಲ್ಲ, ತಗೋ ಕುಡಿ ಕಾಫಿ. ಅವಳು ಕಾಫಿ ಕುಡಿಯುತ್ತಾ ಕೂತಿದ್ದನ್ನು ನೋಡಿ ನಿಶಾಂತ್ ತಲೆಯಲ್ಲಿ ಒಂದು ಐಡಿಯಾ ಮೊಳಕೆ ಹೊಡೆದಿತ್ತು. ಇಂಚರ, ಬೇಗ ಹೊರಡು, ಎಲ್ಲಾದರೂ ಹೊರಗೆ ಹೋಗಿ ಬರೋಣ. ಎಲ್ಲಿಗೆ ಹೋಗೋದು? ಹೀಗೆ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಬರೋಣ. ನನಗೆ ಇಂಟ್ರೆಸ್ಟ್ ಇಲ್ಲ, ನೀವು ಹೋಗಿ. ನಿನಗೇನು ಬದಲಾಗಬೇಕು ಎನ್ನುವುದು ತಲೆಯಲ್ಲಿ ಇಲ್ವಾ? ನಾವು ಬರೀ ಬದಲಾಗಬೇಕು ಎಂದು ಅಂದುಕೊಳ್ಳುವುದು ಮಾತ್ರ ಅಲ್ಲ, ಅದನ್ನು ಕಾರ್ಯರೂಪಕ್ಕೆ ತರುವ ನಿಟ್ಟಿನಲ್ಲಿ ಪ್ರಯತ್ನ ಕೂಡ ಮಾಡಬೇಕು. ಹೌದು, ನಾನು ಬದಲಾಗಬೇಕು. ನೀವು ಅದಕ್ಕೆ ನನಗೆ ಹೆಲ್ಪ್ ಮಾಡ್ತೀರಾ? ಅಫ್ಕೋರ್ಸ್ ಇಂಚರ, ಬಾ ಹೊರಡು, ಇನ್ಮುಂದೆ ಹೊಸ ಜೀವನ ಶುರು ಮಾಡುವಂತೆ. ನಾನೀಗಲೇ ಹೊರಟು ಬರುತ್ತೇನೆ ಎಂದು ಹೇಳಿ ಸ್ನಾನಕ್ಕೆ ಹೋದಳು.
ನಿಶಾಂತ್ ಆಗಲೇ ಹೊರಟು ಕೂತಿದ್ದ. ಇಂಚರ ಹೊರಟು ಬಂದಿದ್ದಳು. ಅವಳು ಹಾಕಿದ್ದ ಚೂಡಿದಾರ್ ನೋಡಿ ನಿಶಾಂತ್ಗೆ ನಗು ಬಂದಿತು. ಅಲ್ವೇ, ನೀನೇನೋ ಫ್ಯಾಷನ್ ಡಿಸೈನರ್ ಅಂತೆ, ನನಗೆ ಯಾಕೋ ಡೌಟ್ ಕಣಮ್ಮ. ಶಾಪಿಂಗ್ ಹೋಗೋಣ ಅಂದೆ, ಹೇಗೆ ರೆಡಿ ಆಗಿ ಬಂದಿದ್ಯಾ ನೋಡು ಎಂದು ಬಾಯಿ ಮುಚ್ಚಿಕೊಂಡು ನಕ್ಕಿದ್ದ. ಅವಳು ಏನು ಮಾತನಾಡದೆ ಒಳ ಹೋಗಿದ್ದಳು. ಈ ಬಾರಿ ಅವಳು ಹೊರ ಬಂದಾಗ ಜೀನ್ಸ್ ಪ್ಯಾಂಟ್ ಟಾಪ್ ಧರಿಸಿ, ಹೈ ಹೀಲ್ಸ್ ಹಾಕಿ, ಓಪನ್ ಹೇರ್ ಬಿಟ್ಟು, ಕೆಂಪನೆ ಲಿಪ್ಸ್ಟಿಕ್ ಹಚ್ಚಿ, ಗಾಗಲ್ ಹಾಕಿ ಬಂದಿದ್ದಳು. ಈಗ ಗೊತ್ತಾಯ್ತಾ ನಾನು ಫ್ಯಾಷನಿಸ್ಟ್ ಅಂತ? ಅವಳ ಸೌಂದರ್ಯ ಕಂಡು ಕಳೆದು ಹೋಗಿದ್ದರೂ not bad ಎಂದು ಹೇಳಿದ. ಈಗ ನೀನು ನನ್ನ ಜೊತೆ ಬರಬೇಕು ಅಂದರೆ ನನಗೆ ಮ್ಯಾಚ್ ಆಗೋ ಹಾಗೆ ಡ್ರೆಸ್ ಮಾಡಿಕೊಂಡು ಬರಬೇಕು ಎಂದು ಒಂದು ಬಾಂಬ್ ಸಿಡಿಸಿದ್ದಳು. ನಾವು ಹೇಗಿದ್ರೂ ಚಂದಾನಮ್ಮ ಎಂದು ಕಾಲರ್ ಮೇಲೆ ಮಾಡಿಕೊಂಡಿದ್ದ ನಿಶಾಂತ್. ಮಣ್ಣಾಗಟ್ಟಿ. ಏಯ್ ಹೋಗೆ, ನಾನು ತುಂಬ ಸ್ಮಾರ್ಟಾಗಿ ಕಾಣ್ತಾ ಇದ್ದೀನಿ. ಇವತ್ತು ನನ್ನ ಜೊತೆ ಬರ್ತೀಯಲ್ವಾ, ನೋಡು ಎಷ್ಟು ಹುಡುಗೀರು ನನ್ನನ್ನೇ ನೋಡ್ತಾ ಇರ್ತಾರೆ ಅಂತ ಎಂದು ಬಡಾಯಿ ಕೊಚ್ಚಿಕೊಂಡಿದ್ದ. ಓಹೋ, ಈ ನಿನ್ನ ತುಕಾಲಿ ಟೀ ಶರ್ಟ್ ಜೀನ್ಸ್ನ ಯಾರು ನೋಡ್ತಾರೆ ಎಂದು ಅಣಕ ಮಾಡಿದ್ದಳು. ಬಾ, ನಿಂಗೆ ಗೊತ್ತಾಗುತ್ತೆ. ಸರಿ ನೋಡೋಣ ಎಂದು ಹೇಳಿ ಹೊರಟಿದ್ದರು. ಪಾರ್ಕಿಂಗ್ ಲಾಟ್ಗೆ ಬಂದಾಗ ಅವನ ಕಾರ್ ಪಕ್ಕದಲ್ಲಿ ಇದ್ದ ಬೂದು ಬಣ್ಣದ ರಾಯಲ್ ಎನ್ಫೀಲ್ಡ್ ನೋಡಿ ವಾವ್ ಎಂಬ ಉದ್ಗಾರ ಅವಳ ಬಾಯಿಂದ ಬಂದಿತು. ಎಷ್ಟು ಚೆನ್ನಾಗಿದೆ ಅಲ್ವಾ ಬೈಕ್, ಯಾರ್ದೇನೋ? ಅದೇ ನಮ್ಮ ಪಕ್ಕದ ಮನೆಯ ಅಂಕಲ್ದು, ತುಂಬ ಚೆನ್ನಾಗಿದೆ ಎಂದು ಅದನ್ನು ಮುಟ್ಟುತ್ತಾ ನಿಂತಿದ್ದವಳ ಕಂಡು, ಅಷ್ಟು ಇಷ್ಟ ಆದರೆ ಹೋಗಿ ಆ ಅಂಕಲ್ನ ಲಾಂಗ್ ರೈಡ್ ಕರ್ಕೊಂಡು ಹೋಗೋಕೆ ಹೇಳು, ಹೇಗೂ ಸಿಂಗಲ್ ಆಗಿದೆ ಮನುಷ್ಯ, ನೀನು ಕರೆದ ತಕ್ಷಣ ಚಿರತೆ ಮರಿ ಹಾಗೆ ಓಡಿ ಬರ್ತಾರೆ. ಅವನ ಮಾತು ಕೇಳಿ ಅವಳಿಗೆ ರೇಗಿ ಹೋಯಿತು. ಅವಳು ಮುಖ ಊದಿಸಿಕೊಂಡು ನಿಂತಳು. ಪಕ್ಕದಲ್ಲಿ ಕಿವಿ ತಮಟೆ ಕಿತ್ತು ಹೋಗುವಷ್ಟು ದೊಡ್ಡದಾಗಿ ಹಾರ್ನ್ ಸದ್ದು ಕೇಳಿ ತಿರುಗಿದಾಗ ನಿಶಾಂತ್ ಆ ಬೈಕ್ ಮೇಲೆ ನಗುತ್ತಾ ಕೂತಿದ್ದ. ಏಯ್, ಇದು ಆ ಅಂಕಲ್ ಬೈಕ್ ಅಲ್ವಾ? ಅಂಕಲ್ಗೆ ಈ ಬೈಕ್ ಎತ್ತಾಕಂದ್ರೂ ಆಗಬೇಕಲ್ಲ ಎಂದು ನಕ್ಕಿದ. ಆದರೂ ಕಣ್ಣು ಪಿಳಿಪಿಳಿ ಬಿಟ್ಟು ನೋಡುತ್ತಿದ್ದ ಇಂಚರಾಳನ್ನು ನೋಡಿ, ಅಯ್ಯೋ ಮಾರಾಯ್ತಿ, ಇದು ನಂದೇ ಬೈಕ್, ಹತ್ತು ಎಂದಿದ್ದ. ನಿಜಾನ ನಿಂದ? ಬಾಯಿ ಬಿಟ್ಟು ಕೇಳಿದಳು. ಬಾಯಿ ಮುಚ್ಚು, ನೊಣ ಹೋದರೆ ಕಷ್ಟ. ಹೋಗೋಲೋ, ನಿಜ ನಂದೇ ಬೈಕ್ ಕಣೆ, ಹತ್ತು ಎಂದು ಆ ಬುಲೆಟ್ ಬೈಕ್ನ ಶಬ್ದದಲ್ಲಿ ಅವಳಿಗೆ ಕೇಳಲಿ ಎಂದು ಜೋರಾಗಿ ಕಿರುಚಿದ. ಕೂಗಬೇಡ ಎಂದು ಬೈಕ್ ಹತ್ತಿದಳು. ಬೈಕ್ ಹತ್ತಿ ಸಿಟಿ ಮಾಲ್ ಕಡೆ ಹೊರಟಾಗ, ವಾವ್, ನನಗೆ ಎಷ್ಟು ಇಷ್ಟ ಗೊತ್ತಾ ನಿಶಾಂತ್ ಬೈಕಲ್ಲಿ ಸುತ್ತೋದು ಅಂದರೆ. ನಿನ್ನ ಹತ್ತಿರ ಬೈಕ್ ಇದೆ ಅಂತ ಗೊತ್ತೇ ಇರಲಿಲ್ಲ, ಬಟ್ I am happy now ಎಂದಿದ್ದಳು. ಹೌದಾ, ನನಗೂ ಕೂಡ ಬೈಕೇ ಇಷ್ಟ, ಅದಕ್ಕಾಗಿ ಇಷ್ಟಪಟ್ಟು ಕೊಂಡ ಬೈಕ್ ಇದು, it's my love ಎಂದಿದ್ದ. ಇಬ್ಬರು ಮಾಲ್ ತಲುಪಿದ್ದರು. ಮೊದಲು ಏನಾದರೂ ತಿನ್ನೋಣ ಎಂದು ತಿನ್ನಲು ಫುಡ್ ಸೆಂಟರ್ಗೆ ಹೋಗಿ ಕೂತಿದ್ದಾಗ ಅವಳನ್ನು ಯಾರೋ ಗಮನಿಸುತ್ತಿರುವುದು ನಿಶಾಂತ್ಗೆ ತಿಳಿಯಿತು.
ನಿಶ್, ನನಗೆ ಚಿಕನ್ ಬರ್ಗರ್. ಅವಳ ಆ ಮಾತು ಕೇಳಿ ನಿಶಾಂತ್ಗೆ ಬಹಳ ಖುಷಿಯಾಗಿತ್ತು. ಆದರೂ ತೋರ್ಪಡಿಸಲಿಲ್ಲ. ಅದರ ನಡುವೆ ಅವಳನ್ನು ಯಾರು ನೋಡುತ್ತಿದ್ದ ವಿಷಯ ಮರೆತು ಹೋಗಿತ್ತು. ಬೆಳಿಗ್ಗೆ ಮುಂಚೆನೇ ನಾನ್ ವೆಜ್ಜಾ? ಬೇಡ ಕಣೆ, ಬೇರೆ ಏನಾದರೂ ಹೇಳು. ನೋ, ನನಗೆ ಅದೇ ಬೇಕು ಎಂದಿದ್ದಳು. ಸರಿ ಎಂದು ಹೇಳಿ ಅವಳಿಗೆ ಒಂದು ಚಿಕನ್ ಬರ್ಗರ್ ಹಾಗೂ ಇವನಿಗೋಸ್ಕರ ಒಂದು ವೆಜ್ ಬರ್ಗರ್ ಜೊತೆಗೆ ಬಂದ. ಇಬ್ಬರು ಸೇರಿ ತಿಂದು ಮುಗಿಸಿದರು. ಅಷ್ಟರಲ್ಲಿ ಅಲ್ಲಿಗೆ ಬಂದಿದ್ದ ಹುಡುಗಿಯರ ಗುಂಪೊಂದು ಇಂಚರಾಳನ್ನೇ ನೋಡುತ್ತಿರುವುದು ಇಬ್ಬರಿಗೂ ತಿಳಿಯಿತು. ಯಾರೋ ಒಬ್ಬರು ನನ್ನ ಹತ್ರನೇ ಬಡಾಯಿ ಕೊಚ್ಚಿಕೊಂಡಿದ್ರು, ಎಲ್ಲ ಹುಡುಗಿಯರು ಅವರನ್ನೇ ನೋಡುತ್ತಾರೆ ಅಂತ. ಆದರೆ ಪಾಪ ಬ್ಯಾಡ್ ಲಕ್, ಆ ಹುಡುಗಿಯರೆಲ್ಲ ನನ್ನ ನೋಡ್ತಾ ಇದ್ದಾರೆ. ಅವಳ ಈ ಮಾತು ಕೇಳಿ ನಿಶಾಂತ್ಗೆ ಹೊಟ್ಟೆಯಲ್ಲಿ ಜೀರಿಗೆ ಮೆಣಸು ನುರಿದ ಹಾಗೆ ಆಗಿತ್ತು. ಅವನ ಆ ಮುಖ ನೋಡಿ ನಗುತ್ತಾ ಬೇಜಾರು ಆದ್ಯಾ ಎಂದು ನಕ್ಕಿದ್ದಳು ಇಂಚರ. ಏ ಹೋಗೆ ಎಂದು ಹೇಳಿ ಕೋಪದಿಂದ ನಡೆದವನ ಇಂಚರಾಳ ಕೂಗು ನಿಲ್ಲಿಸಿತು. ಬೇಜಾರು ಆಗ್ಬೇಡ ನಿಶಾಂತ್, ಆ ಹುಡುಗಿಯರು ನನ್ನ ಡ್ರೆಸ್ಸಿಂಗ್ ಸೆನ್ಸ್ ನೋಡುತ್ತಾ ಕೂತಿದ್ದರು ಅಷ್ಟೇ. ಬಾ, ನಿನಗಾಗಿ ನಾನು ಡ್ರೆಸ್ ಸೆಲೆಕ್ಟ್ ಮಾಡ್ತೀನಿ, ಆವಾಗ ಎಲ್ಲರೂ ನಿನ್ನೆ ನೋಡ್ತಾರೆ. ಓಹೋ ಹೌದಾ, ನನಗೆ ಆ ಡ್ರೆಸ್ಸಿಂಗ್ ಸೆನ್ಸ್ ಇಲ್ಲ ಗೊತ್ತಿಲ್ಲ. ನೀನು Inchara the great fashion designer ಅಲ್ವಾ, ತಾವು ಸ್ವಲ್ಪ ಸಜೆಸ್ಟ್ ಮಾಡಿ ಎಂದು ಕೈ ಮುಗಿದಿದ್ದ. ಅವಳು ನಗುತ್ತಾ ಬಾ ಎಂದು ಹೇಳಿ ಅವನನ್ನು ಶಾಪಿಂಗ್ ಕರೆದುಕೊಂಡು ಹೋಗಿದ್ದಳು. ಅವನು ಸುಮ್ಮನೆ ನಿಂತಿದ್ದ. ಅವಳೇ ಅವನಿಗಾಗಿ ತುಂಬ ಶರ್ಟ್, ಪ್ಯಾಂಟ್, ಅದಕ್ಕೆ ಮ್ಯಾಚಿಂಗ್ ಆಗುವಂಥ ಜಾಕೆಟ್ಗಳನ್ನು ಆರಿಸಿದ್ದಳು. ಅವಳ ಆ ಆಯ್ಕೆಗಳೆಲ್ಲ ನಿಶಾಂತ್ಗೆ ಬಹಳ ಹಿಡಿಸಿತು. ವಾವ್ ಇಂಚು, ಎಲ್ಲ ಡ್ರೆಸ್ ತುಂಬ ಚೆನ್ನಾಗಿದೆ, I really love it. ಹೆಂಗೆ ನಾವು ಎಂದಿದ್ದಳು ಇಂಚರ. ನೀನೇನು ತಗೊಳ್ಳಲ್ವಾ? ನನ್ನ ಹತ್ರ ಬೇಜಾನು ಬಟ್ಟೆ ಇದ್ದಾವೆ, ನನಗೆ ಬೇಡ ಕಣೋ. ಹಾಗೆ ಹೇಳಿದರೆ ಹೇಗೆ, ನನಗೋಸ್ಕರ ತಗೋ ಎಂದಾಗ ಅವಳು ಒಪ್ಪಲೇಬೇಕಾಯಿತು. ಎಷ್ಟು ಹೊತ್ತಾದರೂ ಮುಗಿಯದ ಅವಳ ಶಾಪಿಂಗ್ ಕಂಡು ಅವಳು ಡ್ರೆಸ್ ಬೇಡ ಅಂದಾಗ ನಾನು ಸುಮ್ಮನೆ ಆಗಬೇಕಿತ್ತು. ಅದು ಬಿಟ್ಟು ನಾನೇ ಬಲವಂತ ಮಾಡಿ ಕರೆದುಕೊಂಡು ಬಂದು ತಪ್ಪು ಮಾಡಿಬಿಟ್ಟೆ ಎಂದು ಹಣೆ ಚಚ್ಚಿಕೊಂಡ. ಅಷ್ಟರಲ್ಲಿ ಅವನ ಕಣ್ಣಿಗೆ ಒಂದು ಸೀರೆ ಬಿದ್ದಿತು. ಅದನ್ನು ಹಿಡಿದು ಇಂಚರ ನೋಡು, ಇದು ನನಗೆ ತುಂಬ ಇಷ್ಟ ಆಯಿತು ಎಂದು ಹೇಳಿದ. ತಿಳಿ ಕಿತ್ತಳೆ ಬಣ್ಣದ ಶಿಫಾನ್ ಸೀರೆ, ಅದರ ಮೇಲೆ ಬಂಗಾರ ವರ್ಣದ ಸಣ್ಣ ಸಣ್ಣ ಡಿಸೈನ್ ಬಹಳ ಸುಂದರವಾಗಿತ್ತು. ವಾವ್ ನಿಶು, ನಿಂಗೆ ಇಷ್ಟು ಒಳ್ಳೆ ಟೇಸ್ಟ್ ಇದೆ ಅಂತ ಗೊತ್ತೇ ಇರಲಿಲ್ಲ, ಸೂಪರ್ ಮ್ಯಾನ್ ಎಂದು ಹೇಳಿ ತಣ್ಣಗೆ ಅಪ್ಪಿಕೊಂಡಳು. ಶಾಕ್ ಮೇಲೆ ಶಾಕ್ ನೀಡಿದಳು ಇಂಚರ. ಈ ಸೀರೆ ಪ್ಯಾಕ್ ಮಾಡಿ ಎಂದು ಹೇಳಿ ತನ್ನ ಶಾಪಿಂಗ್ ಮುಗಿಸಿದಳು. ಹುಫ್ ಎಂದು ಉಸಿರು ಬಿಟ್ಟಿದ್ದ ನಿಶಾಂತ್. ಸರಿ, ಮುಂದೇನು ಎಂದು ಕೇಳಿದ ನಿಶಾಂತ್. ಮೂವಿ ನೋಡೋಣ ಬಾ ಎಂದು ಹೇಳಿ ಶಾಪಿಂಗ್ ಮಾಡಿದ ಪ್ಯಾಕ್ ಎಲ್ಲ ನಿಶಾಂತ್ ಕೈಗೆ ಕೊಟ್ಟು ಅವಳು ನಡೆದಿದ್ದಳು. ಇದಕ್ಕೆ ಅನ್ನೋದೇನೋ ನಾಯಿ ಪಾಡು ಅಂತ ಅಂದುಕೊಳ್ಳುತ್ತಾ ಅವಳ ಹಿಂದೆ ನಡೆದಿದ್ದ ನಿಶಾಂತ್. ಅವಳು ಹೋಗಿ ಥಿಯೇಟರ್ ಹೊರಗೆ ಹಾಕಿದ್ದ ಇಂಗ್ಲಿಷ್ ಹಾರರ್ ಮೂವಿ ಪೋಸ್ಟರ್ ನೋಡುತ್ತಾ ನಿಂತಿದ್ದಳು. ಅಯ್ಯೋ ದೇವ್ರೆ, ನನಗೂ ಹಾರರ್ ಮೂವಿಗೂ ಆಗಿ ಬರೋಲ್ಲ, ಇವಳು ಬೇರೆ ಹೀಗೆ ಇದ್ದಾಳಲ್ಲ ಎಂದು ಮನದಲ್ಲೇ ಬೈಯುತ್ತಾ, ಇದೇನು ಇಲ್ಲಿ ನಿಂತಿದ್ದೀಯಾ, ಬಾ ಒಳ್ಳೆ ಕನ್ನಡ ಮೂವಿ ನೋಡೋಣ. ಇಲ್ಲ, ನಾನು ಇದೇ ಮೂವಿ ನೋಡಬೇಕು ಬಾ ಎಂದು ಅವನನ್ನು ಎಳೆದುಕೊಂಡು ಹೋಗಿ ಕೂರಿಸಿದಳು. ಮೂವಿ ಶುರುವಾಗಿತ್ತು. ಕಣ್ಣು ತುಂಬ ಹೊಳಪು ತುಂಬಿಕೊಂಡು ನೋಡಿದ. ಲೋ, ಮೂವಿ ನೋಡು ಎಂದು ಪರದೆಯ ಕಡೆ ತಿರುಗಿದ. ಆಗಷ್ಟೇ ದೆವ್ವದ ಸೀನ್ ಪರದೆಯ ಮೇಲೆ ಮೂಡಿತು.
ಅಮ್ಮ ಎಂದು ಕಿರುಚಿ ಇಂಚರಳ ಭುಜಕ್ಕೆ ಮುಖವಿಟ್ಟು ಕಣ್ಣು ಮುಚ್ಚಿದ್ದ ನಿಶಾಂತ್. ಅವನ ಆ ಪರಿ ನೋಡಿ ಇಂಚರಾಗೆ ನಗು ಜೊತೆಗೆ ಗಾಬರಿಯಾಗಿತ್ತು. ಮೂವಿ ಥಿಯೇಟರಲ್ಲಿ ಕೂತಿದ್ದ ಎಲ್ಲರೂ ತಿರುಗಿ ಇವನನ್ನೇ ನೋಡುತ್ತಿದ್ದರು. ನಿಶಾಂತ್, ಎಲ್ಲ ನಮ್ಮನ್ನೇ ನೋಡ್ತಾ ಇದ್ದಾರೆ ಕಣೋ, ಏಳು ಅಂದರೂ ನಿಶಾಂತ್ ಮಾತ್ರ ಅವಳ ಭುಜ ಗಟ್ಟಿ ಹಿಡಿದು ಕೂತಿದ್ದ. ನಿಶು ಏಳು ಎಂದು ಅವಳು ಅಂದ ಮೇಲೆ ಮೆಲ್ಲಗೆ ಎದ್ದಿದ್ದ. ಎಲ್ಲರೂ ಅವನನ್ನೇ ನೋಡುತ್ತಾ ಇದ್ದರು. ಅವನು ಎಲ್ಲರ ಕಡೆಯೂ ತಿರುಗು ಅಲ್ಲೂ ಕಿರಿದಿದ್ದ. ಆದರೆ ಇಂಚರಾಳ ಬಳಿ ತಿರುಗಿದಾಗ ಅವಳು ಇವನನ್ನು ಹುರಿಗಣ್ಣಿಂದ ಸುಡುವಂತೆ ನೋಡುತ್ತಿದ್ದಳು. ಅದು ನನಗೆ ಭಯ ಇಂಚು ಎಂದು ಪೆದ್ದು ಪೆದ್ದಾಗಿ ಹೇಳಿದಾಗ ಅವಳ ಸಿಟ್ಟೆಲ್ಲ ಇಳಿದು ನಗು ಬಂದಿತು. ಈಗೇನು ಮಾಡೋದು, ಹೀಗೆ ಅರ್ಧದಲ್ಲಿ ಎದ್ದು ಹೋದರೆ ಎಲ್ಲ ಸೇರಿ ನಮ್ಮಿಬ್ಬರಿಗೂ ಮಂಗಳಾರತಿ ಮಾಡ್ತಾರೆ. ಅದಕ್ಕೆ ಮೂವಿ ಮುಗಿಯೋ ತನಕ ಇಲ್ಲೇ ಕೂರಬೇಕು ಕಣೋ. ನನಗೆ ದೆವ್ವದ ಮೂವಿ ಅಂದರೆ ಭಯ ಕಣೆ, ಪ್ಲೀಸ್ ಹೋಗೋಣ ಎಂದು ಮಗು ಥರ ಅಂಗಲಾಚಿದ. ಇನ್ನೊಂದು ಸ್ವಲ್ಪ ಹೊತ್ತು ಕಣೋ ಆಯ್ತಾ ಎಂದಿದ್ದಳು. ಅವನು ಹೂಗುಟ್ಟಿದ. ಅವಳು ಹೇಳಿದ ಮೇಲೆ ಸುಮ್ಮನೆ ಮೂವಿ ನೋಡುತ್ತಾ ಕೂತಿದ್ದ. ಮತ್ತೆ ಮೂವಿಯಲ್ಲಿ ದೆವ್ವದ ಕ್ಲೋಸ್ ಅಪ್ ಸೀನ್ ಬಂದಿತು. ಈ ಬಾರಿ ನಿಶಾಂತ್ ಗಿಂತ ಮೊದಲು ಇಂಚರ ಭಯಪಟ್ಟು ತಿರುಗಿ ನೋಡಿದಳು. ಅವನು ಅದಾಗಲೇ ಹೆದರಿ ಇವಳ ಭುಜಕ್ಕೆ ಹೊರಗೆ ಬಿಟ್ಟಿದ್ದ. ಆ ಮೂವಿನ ಸೌಂಡಿಂಗ್ ಎಫೆಕ್ಟ್ ಕಾರಣದಿಂದ ಇವನ ವಾಯ್ಸ್ ಎಫೆಕ್ಟ್ ಯಾರಿಗೂ ಆಗಿರಲಿಲ್ಲ. ಸದ್ಯ ಬಚಾವಾಗಿದ್ದ. ನಿಶು ಏನೂ ಆಗಲ್ಲ, ಏನೂ ಆಗಲ್ಲ ಎಂದು ತಲೆ ನೆವರಿಸಿದಳು. 2 ಗಂಟೆಯ ಮೂವಿ ಮುಗಿದಿತ್ತು. ಅವಳು ತಿರುಗಿ ನೋಡಿದಾಗ ನಿಶಾಂತ್ ಇಂಚರಾಳ ಭುಜಕ್ಕೆ ಹೊರಗೆ ಮಲಗಿಬಿಟ್ಟಿದ್ದ. ಎಲ್ಲರೂ ಎದ್ದು ಹೋಗಿದ್ದರು. ಇವರು ಇಬ್ಬರು ಮಾತ್ರ ಅಲ್ಲಿಯೇ ಉಳಿದಿದ್ದರು. ಹೇಗೆ ಮಲಗಿದ್ದಾನೆ ನೋಡು, ಒಳ್ಳೆ ಮಗು ಥರ. ಮಗು ಥರ ಏನು, ಮಗುನೇ ಎಂದು ತನ್ನ ಮನದಲ್ಲಿ ಅಂದುಕೊಂಡು ಅವನನ್ನೇ ನೋಡುತ್ತಾ ಕೂತಿದ್ದಳು. ಎಲ್ಲಿ ಒಂಚೂರು ಅಲ್ಲಾಡಿದರೆ ಅವನಿಗೆ ಎಚ್ಚರ ಆಗುವುದೋ ಎಂದು ಕಲ್ಲಿನ ಶಿಲೆಯಾಗೆ ಕೂತಿದ್ದಳು. ಅಷ್ಟರಲ್ಲಿ ಅಲ್ಲಿಗೆ ಕೆಲಸದ ಹೆಂಗಸು ಬಂದಿತು. ಯಾರವ್ವ ನೀವು? ಪಿಕ್ಚರ್ ಮುಗಿದು ಏಟು ಒತ್ತಾದು, ಇನ್ನ ಇಲ್ಲೇ ಇದ್ದೀರಲ್ಲ? ಅಯ್ಯೋ ಅಮ್ಮ ಮಾತಾಡಬೇಡಿ, ಇವನಿಗೆ ಎಚ್ಚರ ಆಗುತ್ತೆ. ಯಾರವ್ವ ಇವರು? ಇವರು ನಿಶಾಂತ್. ಅಯ್ಯ, ಅವನ ಹೆಸರು ಅಲ್ಲವ್ವ ನಾನು ಕೇಳಿದ್ದು. ಅಯ್ಯಪ್ಪ ನಿಂಗೆ ಏನೂ ಆಗಬೇಕು? ಅದು ಅದು ತಡವರಿಸಿದ್ದಳು ಇಂಚರ. ಏಳವ್ವ ಎಂದು ಈ ಬಾರಿ ಗದರಿ ಬಿಟ್ಟಳು ಆ ಹೆಂಗಸು. ನನ್ನ ಗಂಡ ಕಣಮ್ಮ ಎಂದಳು ಮೆಲ್ಲಗೆ. ಅಯ್ಯ, ಇದನ್ನ ಹೇಳಕ್ಕೆ ಈಟು ಹೊತ್ತು ಮಾಡಿದ್ದಲ್ಲ ಹುಡುಗಿ. ಇಂಚರ ಸುಮ್ಮನೆ ಇದ್ದಳು. ಏನು ಗಂಡನ ಹೆಸರು ಹೇಳೋಕೆ ನಾಚಿಕೆನಾ ಎಂದು ಹೇಳಿ ತಾನು ನಾಚಿಕೊಂಡಿತು ಹೆಂಗಸು. ಏಟು ಪ್ರೀತಿ ಮಾಡ್ತೀಯವ್ವ ನಿನ್ನ ಗಂಡನ, ನನ್ನ ದೃಷ್ಟಿನೇ ಬಿದ್ದೀತು ಎಂದು ಹೇಳಿ ಲಟಲಟನೆ ನೆಟ್ಟಿಗೆ ಮುರಿದಿತ್ತು ಹೆಂಗಸು. ಅವಳ ಆ ನೆಟ್ಟಿಗೆ ಸದ್ದಿಗೋ ಅಥವಾ ಅವರ ಮಾತಿನ ಸದ್ದಿಗೋ ನಿಶಾಂತ್ಗೆ ಎಚ್ಚರವಾಗಿತ್ತು. ಕಣ್ಣು ಬಿಟ್ಟು ಸುತ್ತಲೂ ನೋಡಿದಾಗ ತಾನು ಇಂಚರ ಹೆಗಲ ಮೇಲೆ ಮಲಗಿರುವುದು ತಿಳಿಯಿತು. ತಕ್ಷಣ ಎದ್ದು ಕುಳಿತ. I am sorry.
It's okay, ಬಾ ಹೋಗೋಣ, ಲೇಟಾಯಿತು. ಲೇಟಾ ಎಂದು ಹೇಳಿ ಸುತ್ತ ನೋಡಿದಾಗ ಯಾರೂ ಇರಲಿಲ್ಲ. ಪಿಕ್ಚರ್ ಮುಗ್ದು 1 ಗಂಟೆ ಮೇಲಾಗದೆ ಕಣಪ್ಪ, ನೀನು ಮಲ್ಕೊಂಡಿದ್ದೆ ಅಂತ ನಿನ್ನ ಹೆಂಡ್ರು ಸುಮ್ಮನೆ ಇಲ್ಲೇ ಕೂತ್ಕೊಂಡಿತ್ತು ಎಂದು ಒದರಿದ್ದಳು ಆ ಹೆಂಗಸು. ಆ ಹೆಂಗಸು ಇನ್ನೇನು ಹೇಳುವಳು ಎಂಬ ಭಯಕ್ಕೆ ಇಂಚರ ನಿಶಾಂತ್ನನ್ನು ಗಡಿಬಿಡಿಯಲ್ಲಿ ಹೊರಡಿಸಿದಳು. ಅವರಿಬ್ಬರು ಹೊರಟು ನಿಂತಾಗ ರಾಮ ಸೀತೆ ಹಂಗೆ ಇದೀರ ಕಣ್ರಪ್ಪ, ಸಂದಾಗಿರಿ ಎಂದು ಆಶೀರ್ವದಿಸಿದರು. ಅವರಿಬ್ಬರು ಆ ಹೆಂಗಸಿಗೆ ತಿಳಿಸಿ ಹೊರಟು ಹೋದರು. ಇಂಚರ ಇದ್ದ 5 ಬಟ್ಟೆ ಪ್ಯಾಕ್ಗಳನ್ನು ಕಷ್ಟಪಟ್ಟು ಹಿಡಿದುಕೊಂಡು ಕೂತಿದ್ದಳು. ನಿಶಾಂತ್ ಮೆಲ್ಲಗೆ ಗಾಡಿ ಓಡಿಸುತ್ತಿದ್ದ. ಅವನ ಮನದಲ್ಲಿ ನೂರಾರು ಯೋಚನೆ ಓಡುತ್ತಲಿತ್ತು. ಪಾಪ ಇಂಚರ, ನಾನು ಅವಳ ಹೆಗಲ ಮೇಲೆ ಮಲಗಿಕೊಂಡು ಬಿಟ್ಟಿದ್ದೆ, ಏನೋ ಅಂದುಕೊಂಡು ಬಿಟ್ಟಳೋ ಏನೋ. ಅದರ ಜೊತೆಗೆ ನಾನು ಆ ದರಿದ್ರ ಹಾರರ್ ಮೂವಿ ನೋಡಿ ಹೆದರಿಕೊಂಡಿದ್ದು ನೋಡಿ ಏನೋ ಅಂದುಕೊಂಡು ಬಿಟ್ಟಳೋ ಏನೋ ಎಂದು ಚಿಂತಿಸುತ್ತಿದ್ದ. ಅಷ್ಟರಲ್ಲಿ ಇಂಚರ ಗಾಡಿ ನಿಲ್ಲಿಸು ಎಂದು ಜೋರಾಗಿ ಕಿರುಚಿದಳು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.